ಇದು ಇಲ್ಲಿ ಕೊಡ್ತಾ ಇದ್ರಲ್ಲ, ಅದು ತಗೊಳ್ಳಿ. ಅಯ್ಯೋ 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 ಅಯ್ಯೋ. ನಿಮ್ಮನ್ನ ತೆಗೆದಲ್ಲ, ನಿಮ್ಮ ಕೈಲಿ ಮಾತಾಡಿಸ್ತೀನಿ ಇರ್ರಿ. ಹಾಂ, ನೋಡಿದೆ, ಹೌದು ಸರ್, ಹೌದು. ಹಾಂ, ತಗೋತೀನಿ, ನೋಡಿದ್ವಿ ನೋಡಿ, ತೆಗಿಸ್ತೀನಿ.
ಸರ್, ಇಲ್ಲೇ ತಲಕಾಡ್ಗೆ ಹೋಗ್ತಿದ್ವಿ.
ಹಾಂ
ಇಲ್ಲಿ 5 ರೂಪಾಯಿಗೆ ದೋಸೆ ಮತ್ತೆ ಇಡ್ಲಿ ಅಂತ ಬೋರ್ಡ್ ಹಾಕಿದ್ರು, ಗಿಲ್ಲಿ ಗೆದ್ದು ಬಂದ್ರೆ ಅಂತ.
ಹಾಂ ಹಾಂ
ಅದು ನೋಡ್ಬಿಟ್ಟು ಇಷ್ಟೊಂದ್ ಜನ ಬೇರೆ ಸೇರಿದ್ರು, ಅದಕ್ಕೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಬಂದ್ವಿ.
ಹಾಂ ಹಾಂ ಹಾಂ. ನಿಮ್ಗೆ ಗೊತ್ತಿರ್ಲಿಲ್ಲ ಇದು ಹೋಟೆಲ್ಲು?
ಇಲ್ಲ ಸರ್, ಗೊತ್ತಿರ್ಲಿಲ್ಲ.
ನೀವು ಎಲ್ಲಿ ಹೋಗ್ತಾ ಇದ್ರಿ?
ನಾನೀಗ ತಲಕಾಡ್ಗೆ ಹೋಗ್ತಿದ್ದೆ, ಟ್ರಿಪ್ಗೆ ಹೋಗ್ತಿದ್ವಿ.
ಓ, ಟ್ರಿಪ್ಗೆ ಬಂದಿದ್ರಿಯಾ?
ಸೊ ಹೌದು ಹೌದು ಹೌದು.
ಇದನ್ನ ನೋಡಿ ನಿಲ್ಸಿದ್ರಿ. ಈಗ ಗಿಲ್ಲಿ ಎಲ್ಲ ಅವ ಸಿಕ್ಕಾಪಟ್ಟೆ ಎಲ್ಲ ಕಡೆ ಐತೆ.
ಏ ತುಂಬಾ ಹೇಳಂಗೆ ಇಲ್ಲ.
ಹಾ ಹಾ. ಈಗ ಗಿಲ್ಲಿ ಗೆಲ್ಲಿ ಅಂತ 5 ರೂಪಾಯಿಗೆ ಇಡ್ಲಿ ದೋಸೆ ಕೊಡ್ತಾರೆ, ಎಷ್ಟು ಖುಷಿ ಆಗ್ತಿದೆ ನಿಮ್ಗೆ?
ಏ ತುಂಬಾ ಖುಷಿ ಆಗ್ತಿದೆ, ತುಂಬಾ ಜನ ಬಂದಿದ್ದಾರೆ.
ಹಾ ಹಾ
ಕ್ರೌಡ್ ನೋಡ್ಬಿಟ್ಟೆ ನಾನು ನಿಂತಿದ್ದು, ಫುಲ್ ಎಕ್ಸೈಟ್ಮೆಂಟ್.
ಹಾ ಹಾ ಹಾ.
ತುಂಬಾ ಚೆನ್ನಾಗಿದೆ, ಇದೇ ತರ ಮಾಡ್ತಿದ್.
ನೋಡಕ್ ಬಂದ್ರೆ ಅಥವಾ ತಿನ್ಬೇಕು ಅನ್ನಿಸ್ತಾ ಇದೀವಿ ಇವರೆಲ್ಲರೂ ನೋಡಿ.
ಏ ತಿನ್ಬೇಕು ಅನಿಸ್ತಿದೆ ನೋಡಿ, ಎಷ್ಟೊಂದ್ ಮಾಡ್ತಿದ್ದಾರೆ, ಸಾಕಾಗಿದೆ, ತಿನ್ಬೇಕು ಅನಿಸ್ತಿದೆ, ಅದಕ್ಕೆ ನಿಲ್ಸಿದ್ದು.
ಹಾ ಹಾ ಹಾ. ಅದೇ ನಮ್ಮ ಕರ್ನಾಟಕ ನ್ಯೂಸ್ ಚಾನೆಲ್ ನೋಡ್ತೀರಾ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಗೆಲ್ಲಿ ಅಂತೇಳಿ ಏನೇನೆಲ್ಲ ಮಾಡ್ತಿದಾರೆ ಅಂತಂದ್ರೆ ನೋಡಿ, ಒಬ್ರು ಹೋಟೆಲ್ ಮಾಲೀಕರು ಗಿಲ್ಲಿ ಗೆಲ್ಲಿ ಅಂತೇಳಿ 5 ರೂಪಾಯಿಗೆ ಇಡ್ಲಿ 5 ರೂಪಾಯಿಗೆ ದೋಸೆನೆ ಮಾರಾಟ ಮಾಡ್ತಾರೆ. ಹೊರಗಡೆ 20 ರೂಪಾಯಿ ಕೊಡೋ ದೋಸೆನ ಬರೀ 5 ರೂಪಾಯಿ ಕೊಡ್ತಿದ್ರೆ. ಈ ಬೋರ್ಡ್ ನೋಡಿ, ಇಲ್ಲಿ ಹೋಗೋ ಬರೋ ಜನ ಎಲ್ಲ ಕೂಡ ಕಾರ್ ನಿಲ್ಲಿಸಿ, ಸ್ಕೂಟರ್ ನಿಲ್ಲಿಸಿ ಬಂದು ಬಂದು ಫ್ಯಾಮಿಲಿ ಎಲ್ಲ ತಿಂತಾ ಇದ್ದಾರೆ. ಈ ಜಾಗ ಯಾವುದು ಅಂತಂದ್ರೆ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿಯಾದಂತ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಊರು ದೊಡ್ಡರಸಿನಕೆರೆ ಗೇಟ್ ಅಲ್ಲಿ ಇರುವಂತದ್ದು ಈ ಹೋಟೆಲ್, ಗವಿ ಹೋಟೆಲ್ ಅಂತೇಳಿ. ಬರೀ ದೋಸೆ ಮನೆ ಅಂತೇಳಿ ಇದು ಬೋರ್ಡ್ ಇದೆ. ಬರೀ 5 ರೂಪಾಯಿ ಕೊಡ್ತಾರೆ ಇಡ್ಲಿ ದೋಸೆನ. ನಾವು ತಿನ್ನೋಣ, ತಿನ್ನೋಣ ಕೂಡ ಮಾತಾಡ್ಸೋಣ, ಹೇಗಿದೆ ನೋಡೋಣ ಬನ್ನಿ. ನಮಸ್ತೆ ಸರ್, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ನಮ್ಮ ಹೆಸರು ಗವಿಸಿದ್ದೇಗೌಡ ಅಂದ್ಬಿಟ್ಟು ಸರ್.
ಗವಿಸಿದ್ದೇಗೌಡ ಅಂತೇಳಿ. ಸರ್, ಇದು ಹೋಟೆಲ್ ಹೆಸರೇನಂತೇಳಿ ಸರ್? ಇದು
ಗವಿ ಹೋಟೆಲ್ ಅಂತ ಅಂದ್ಬಿಟ್ಟು ಸರ್.
ಗವಿ ಹೋಟೆಲ್, ಈಗ ಗಿಲ್ಲಿ ಹೋಟೆಲ್ ಆಗ್ಬಿಟ್ಟೈತೆ.
ಗವಿ ಹೋಟೆಲ್. ಗವಿ ಹೋಟೆಲ್ ಹೋಗಿ ಗಿಲ್ಲಿ ಹೋಟೆಲ್ ಆಗಿದೆ. ಗಿಲ್ಲಿಗೋಸ್ಕರನೇ ಮಾಡಿದ್ವಿ.
ಹಾ ಹಾ
ಅವ್ರ ಹೆಸರು ಹೇಳಿ ಅವ್ರಿಗೋಸ್ಕರನೇ ಅವರು ಒಂದು ಬೆಂಬಲ ಕೊಡ್ಬೇಕು ಅಂದ್ಬಿಟ್ಟು ಮಾಡಿದ್ದೀವಿ.
ಹಾ ಹಾ.
ಹಾಗಾಗಿ ಎಲ್ಲ ಗವಿ ಹೋಟ್ಲು ಬಿಟ್ಬಿಟ್ಟು ಎಲ್ಲ ಗಿಲ್ಲಿ ಹೋಟ್ಲು ಅಂದ್ಕೊಂಡು ಎಲ್ಲ ಕಸ್ಟಮರ್ಸ್ ತುಂಬಾ ಖುಷಿ ಪಟ್ಕೊಂಡು.
ನೀವು ಬೋರ್ಡ್ ಚೇಂಜ್ ಮಾಡ್ಬೇಕಷ್ಟೇ ಈಗ, ಗಿಲ್ಲಿ ಹೋಟ್ಲು ಅಂತಾನೆ.
ಇಲ್ಲ ಇಲ್ಲ ಸರ್, ಅವರಿಂದನೇ ಮಾಡಿದ್ದೀವಿ, ಅವ್ರಿಗೋಸ್ಕರನೇ ಇದನ್ನ ಪರ್ಮನೆಂಟಾಗಿ ಅದೇ ಥರ ಇಟ್ಕೊಬಿಡ್ತೀನಿ ಸರ್.
ಅಂದ್ರೆ ಇದು ಗಿಲ್ಲಿ ಗೆಲ್ಲೋ ಗಂಟ ಅಷ್ಟೇ ಅಲ್ಲ, ಲೈಫ್ ಟೈಮ್ ಇರುತ್ತೆ.
ಇದು ಫುಲ್ ಟೈಮ್ ಸರ್, ಇದು ಎನಿ ಟೈಮ್.
ಅಂದ್ರೆ ಗಿಲ್ಲಿಗೆ ಅರ್ಪಣೆ ಮಾಡ್ಬಿಡ್ತಾ ಇದ್ದೀರಿ.
ಇದು ಗಿಲ್ಲಿಗೆ ಅರ್ಪಣೆ ಮಾಡ್ಬಿಟ್ಟಿದ್ವಿ. ಆ ಒಬ್ಬ ಒಳ್ಳೆಯ ಕಲಾವಿದನಿಗೆ, ಉತ್ತಮ ಹಾಸ್ಯ ನಟನಿಗೆ ಅಂದ್ಬಿಟ್ಟು ನಾನು ಇದನ್ನ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ಸರ್.
ಹ್ಮ್ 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 ಹ್ಮ್. ಮಾಡಿರೋದು ಸರ್. ಈಗ 5 ರೂಪಾಯಿ ಇಡ್ಲಿ, 5 ರೂಪಾಯಿ ದೋಸೆ, ಇದೇ ದೋಸೆ ಹೊರಗಡೆ 20 ರೂಪಾಯಿ ಕೊಡ್ತಿದ್ರೆ 5 ರೂಪಾಯಿ ಇಡ್ಲಿ ದೋಸೆ ಇದು ನೀವು ಲೈಫ್ ಟೈಮ್ ಇಟ್ಟೇ ಬಿಡ್ತೀರಿ ಇದನ್ನೇ.
ಖಂಡಿತ ಲೈಫ್ ಟೈಮ್, ಪೂರ್ತಿ ಲೈಫ್ ಟೈಮ್. ನಾನು ಎಲ್ಲಿ ತನಕ ಹೋಟ್ಲು ಮಾಡ್ತೀನಿ ಅಲ್ಲಿ ತನಕ ಏನಾದ್ರು ಸ್ವಲ್ಪ ಬೆಲೆ ಏರಿಕೆ ಅಂತ ಕಂಡಂಥ ಟೈಮಲ್ಲಿ ಏನಾದ್ರು 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡ್ಬೋದು ಅಷ್ಟೇ.
ಹಾ. ಹ್ಮ್ ಹ್ಮ್
ಬೆಲೆ ಇದು ನಮ್ಮ ದಿನಸಿ ಪದಾರ್ಥಗಳು ಎಲ್ಲಿ ಏರಿಕೆ ಆಯ್ತವಲ್ಲ, ಅವಾಗ ಬೇಕಾದ್ರೆ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡ್ಬೋದು.
ಹ್ಮ್ ಹ್ಮ್.
ಅಂತೂ 5 ರೂಪಾಯಿ ಅಂತೂ ನಾನು ಪಕ್ಕಾ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ಸರ್.
ಅಂದ್ರೆ ಇದು ಗಿಲ್ಲಿಗೋಸ್ಕರನೇ ನೀವು ಈ ತರ ಮಾಡ್ಬಿಡಿ.
ಇದು ಗಿಲ್ಲಿಗೋಸ್ಕರನೇ, ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಗೆಲ್ಲಿ ಅಂದ್ಬಿಟ್ಟೆ ನಾನು ಈ ಥರ ಒಂದು ಮಾಡಿರೋದು.
ನಿಮ್ಮ ಸಂಬಂಧಿಕರು ಸರ್ ಗಿಲ್ಲಿ?
ಇಲ್ಲ ಸರ್, ನಮ್ಮ ಮಂಡ್ಯ ಜಿಲ್ಲೆ ಹುಡುಗ.
ಓ.
ಹಾಗಾಗಿ ನಮ್ಮ ಪ್ರೀತಿಗೋಸ್ಕರ, ಅವ್ರ ಮೇಲೆ ಪ್ರೀತಿ ಅಭಿಮಾನಕ್ಕೋಸ್ಕರ, ಆಮೇಲೆ ಅವರ ಕೆಲವೆಲ್ಲ ಕಾಮಿಡಿಗಳು ನೋಡ್ತಾ ಇರ್ತೀವಲ್ಲ, ಅಭಿನಯ ಎಲ್ಲ ನೋಡ್ತಾ ಇರ್ತೀವಲ್ಲ, ಒಬ್ಬ ಉತ್ತಮ ಕಲಾವಿದ ಒಬ್ಬ ಉದ್ಭವ ಆಗಿದ್ದಾರೆ, ಇಂಥವ್ರು ಮುಂದಕ್ಕೆ ಬೆಳಿಬೇಕು, ಇವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಬಿಗ್ ಬಾಸಲ್ಲಿ ಮೊದಲು ಬಿಗ್ ಬಾಸಲ್ಲಿ ಗೆದ್ದು ಬರಬೇಕು, ಗೆದ್ದು ಬಂದು ಕನ್ನಡ ಚಿತ್ರರಂಗದಲ್ಲಿ ಇದು ಎಲೆಯಾಗಿ ನಿಲ್ಲಬೇಕು, ಬೆಳಿಬೇಕು ಅನ್ನೋದು ನನ್ನ ಆಸೆ ಸರ್.
ಹಾಂ ಹಾಂ ಹ್ಞೂ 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 ನೆಲೆಯಾಗಿ ನಿಲ್ಲಬೇಕು. ಅದಕ್ಕೋಸ್ಕರ ಸರ್, ಈಗ ನೀವು ಗಿಲ್ಲಿಯವ್ರ ಸಂಬಂಧಿಕರೇನಲ್ಲ, ಅಭಿಮಾನವಾಗಿ ನಮ್ಮ ಮಂಡ್ಯದವ್ರು ರೈತರ ಮಗ, ಬಡವ್ರ ಮಗ ಅಂತೆಲ್ಲ ಮಾಡ್ತಾ ಇದ್ದೀರಾ.
ಹೌದು. ಹೌದು. ಹೌದು.
ಇದು ಜಾಗ ಯಾವ್ದು ಸರ್? ಇದು ಹೋಟ್ಲ್ ಮಾಡ್ತಾ ಇರೋದು ಇದು
ಸರ್, ಇದು ಜಾಗದ ವಿಶೇಷತೆ ಇನ್ನೊಂದು ಏನಪ್ಪ, ಇದು ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಹುಟ್ಟೂರಿದು.
ಏನ್ ಸರ್ ಅದು? ಓಹೋ, ಇದು ಅಂಬರೀಷ್ ಅವ್ರ ಹುಟ್ಟೂರು, ಸ್ವಂತ ಹುಟ್ಟೂರು.
ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಹುಟ್ಟೂರು ಇದು.
ಹಾ
ಹಾಗಾಗಿ ಆ ಊರದ ಜಾಗದಲ್ಲೇ ನಮ್ಮ ಇನ್ನೊಬ್ಬ ಕಲಾವಿದನ ಇಲ್ಲಿಂದ ನಾವು ಸೃಷ್ಟಿ ಮಾಡ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲಿಂದ ಸ್ವಲ್ಪ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇದ್ದೀವಿ ಸರ್.
ಹಾ ಹಾ ಅಂಬರೀಷ್ ಯಾರು ಗೊತ್ತಿಲ್ಲ ಸರ್, ಬರೀ ಈ ಊರಿಗೆಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ವರ್ಲ್ಡ್ಗೆ ಗೊತ್ತಿರುವಂತ.
ಹೌದು ಹೌದು, ಇವರು ಅದೇ ಥರ ಆಗಬೇಕು ಅಂತ ನನ್ನ ಆಸೆ ಸರ್.
ನೀವ್ ಯಾವ ಊರವ್ರು ಸರ್?
ನಾವಿಲ್ಲೇ ಪಕ್ಕ ಅರೇಚಾಕ್ನಳ್ಳಿ ಸರ್.
ಅರೆ ಚಾಕ್ನಳ್ಳಿ ಅವರು.
ಹ್ಞೂ.
ಇಲ್ಲಿ ಅಂಬರೀಷ್ ಅವ್ರ ಊರು ಗೇಟಲ್ಲಿ ಮಾಡ್ತಾ ಇದ್ದೀರಾ, ಅಂದ್ರೆ ಪಕ್ಕದೂರೇ ಗಿಲ್ಲಿ ಅವ್ರ ಊರು ಕೂಡ.
ಓ, ಆದರೂ ನಮ್ಮ ಊರ ಪಕ್ಕನೇ ಗಿಲ್ಲಿಯವ್ರ ಊರು.
ನೀವು ಗಿಲ್ಲಿ ನೋಡಿದ್ದೀರಾ ಸರ್?
ನೋಡಿದೀವಿ ಸರ್.
ಈಗ ಗಿಲ್ಲಿ ನೋಡಿದ್ರಿ, ಈಗ ಬಿಗ್ ಬಾಸ್ ಅಲ್ಲಿ ನೋಡ್ತಾ ಇದ್ರಿ. ನೀವು ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ, ಮಿಸ್ ಮಾಡೋದೇ ಇಲ್ಲ ನಾನು.
ಮಿಸ್ ಮಾಡಲ್ಲ?
ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡ್ತಾ ಇರೋದು.
ಗಿಲ್ಲಿಗೋಸ್ಕರನೇ ಹೋಟ್ಲ್ನ ಕಡಿಮೆ ಇಡ್ತಿದ್ರಿ, ನೀವು ಬಿಗ್ ಬಾಸ್ ನೋಡದೆ ಇರ್ತೀರಾ?
ನೋಡದೆ ಇರೋಕ್ಕಾಗತ್ತಾ?
ಅಲ್ಲ, ನಿಮ್ಮನ್ನ ನೋಡಿದ್ರೆ ಗಿಲ್ಲಿ ಬಗ್ಗೆ ಇಷ್ಟೊಂದು ಕ್ರೇಜು, ಇಷ್ಟೊಂದು ಅಭಿಮಾನ ಇದೆ ಅನ್ನೋ ತರ ಕಾಣೋದು, ಡೀಸೆಂಟ್ ಆಗಿದ್ದೀರಿ, ಆದ್ರೆ ನಿಮ್ಮೊಳಗಡೆ ಗಿಲ್ಲಿ ಬಗ್ಗೆ ಇಷ್ಟೊಂದು ಆಸಕ್ತಿ ಇದೆ.
ಹೌದು.
ಸರ್, ನಿಮ್ಮ ಹೋಟೆಲ್ಲಿ ಈಗ ಇಡ್ಲಿ ದೋಸೆ ಬಿಟ್ರೆ ಇನ್ನೇನೇನು ಸಿಗುತ್ತೆ ಸರ್?
ಬೇರೆ ಪೂರಿ, ರೈಸ್ ಬಾತು, ಚಿತ್ರಾನ್ನ ಎಲ್ಲ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಎಲ್ಲ ಸಿಗುತ್ತೆ. ಮಧ್ಯಾಹ್ನ ಏನೇನು ಇರುತ್ತೆ ಸರ್?
ಏನು ಸರ್?
ಮಧ್ಯಾಹ್ನ?
ಮಧ್ಯಾಹ್ನ ಉಪ್ಸಾರು ಮುದ್ದೆ ಮಾಡ್ತಿರ್ತೀವಿ.
ಹಾಂ ಹಾಂ
ಮಧ್ಯಾಹ್ನ ಉಪ್ಸಾರು ಮುದ್ದೆ, ಅನ್ನ ಸಾಂಬಾರು, ಪರೋಟ, ಚಪಾತಿ ಎಲ್ಲ.
ಹಾಂ ಓನ್ಲಿ ವೆಜ್ ಮಾತ್ರ, ನಾನ್ ವೆಜ್ ಏನು ಮಾಡಲ್ಲ?
ವೆಜ್, ನಾನ್ ವೆಜ್ ಒಂದು ಮಾಡ್ತೀವಿ.
ಓಕೆ ಸರ್, ಇದು ಎಷ್ಟು ದಿವಸದಿಂದ ಶುರು?
ನಾನ್ ವೆಜ್ ಒಂದು ಸೈಡ್ ಡಿಶ್ ಬಿರಿಯಾನಿ ಒಂದು ಮಾಡ್ತೀವಿ ಸರ್.
ಯಾವಾಗ?
ಮಧ್ಯಾಹ್ನ ಟೈಮ್ 1 ಗಂಟೆ ಮೇಲೆ ಮಾಡ್ತೀವಿ.
ಮಧ್ಯಾಹ್ನ ಟೈಮ್ 1 ಗಂಟೆ ಮೇಲೆ.
1 ಗಂಟೆ ಮೇಲೆ.
ಯಾಕೆಂದ್ರೆ ಎಲ್ಲ ಬೋರ್ಡ್ 60 ರೂಪಾಯಿ ಬಿರಿಯಾನಿ ಅಂತ ಹಾಕಿದ್ದೀವಿ. ತುಂಬಾ ಜನ ಈಗ ಆಲ್ರೆಡಿ ಬಿರಿಯಾನಿ ರೆಡಿ ರೆಡಿ ಅಂತ ಕೇಳ್ಕೊಬತ್ತಾರು.
ಹೌದು ಹೌದು ಹೌದೌದು. ಕೆಲವ್ರಿಗೆ 100 ರೂಪಾಯಿ 120 ಕೊಟ್ಟು ತಿನ್ನೋಕ್ಕಾಗಲ್ಲ ನಮ್ಮ ಅಕ್ಕಪಕ್ಕ ಹಳ್ಳಿ ಜನಗಳು ಅವ್ರು ಇವ್ರಿಗೆ. ಅದಕ್ಕೆ ಏನು ಮಾಡಿದ್ವಿ, ಒಂದು 60 ರೂಪಾಯಿಗೆ ಅವರು ಬಿರಿಯಾನಿ ತಿನ್ಬೇಕಲ್ಲ, ಅವ್ರಿಗೂ ಒಂದು ಆಸೆ ಈಡೇರಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು 60 ರೂಪಾಯಿಗೆ ಬಿರಿಯಾನಿ ಮಾಡಿದ್ವಿ ಸರ್.
ಮಾಡ್ತಾ ಇದ್ದೀರಿ. ಈಗ ಗಿಲ್ಲಿ ಗೆಲ್ಲಿ ಅಂತೇಳಿ ಯಾವಾಗಿಂದ ಇದು 5 ರೂಪಾಯಿ ಇಡ್ಲಿ ದೋಸೆ ಮಾಡಿದ್ರಿ ಸರ್?
ಈಗ ಇನ್ನು 35 ಡೇಸ್ ಆಯಿತು ಸರ್ ಮಾಡಿ ಇವಾಗ ನಾನು.
45 ದಿವಸ, ಒಂದೂವರೆ
35 ಡೇಸ್ ಆಯಿತು, 35-40 ಡೇಸ್ ಆಯಿತು.
40 ಡೇಸ್ ಆಗಿದೆ, ಒಂದು ತಿಂಗಳ ಮೇಲೆ ಎಷ್ಟು ದಿನ ಆಗಿದೆ ಸರ್.
ಹೌದು, ಹಾಂ ಆಗಿದೆ.
ಇದು ಡೈಲಿ ಎಷ್ಟೊತ್ತಿಗೆ ಹೋಟ್ಲು ಶುರು ಆಗುತ್ತೆ ಸರ್ ಇದು?
ಬೆಳಿಗ್ಗೆ 7 ಗಂಟೆಗೆ ಶುರು ಆಗುತ್ತೆ, ಸಾಯಂಕಾಲ 5 ಗಂಟೆ ತನಕ ನಡೀತದೆ.
ಇದು ಅದೇ, ಇದು ಇಡ್ಲಿ ದೋಸೆ ಎಷ್ಟೊತ್ತು ಗಂಟೆ ಇರುತ್ತೆ?
12 ಗಂಟೆ 1 ಗಂಟೆ ತನಕ ಇರುತ್ತೆ.
ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಗಂಟೆ ಸಿಗುತ್ತೆ.
ಬೆಳಿಗ್ಗೆ 7 ಗಂಟೆ ಕಮೆನ್ಸ್ ಆದರೆ ಮಧ್ಯಾಹ್ನ 12 ಗಂಟೆ 1 ಗಂಟೆ ತನಕ ಜನ ಬರ್ತಾನೆ ಇರ್ತಾರೆ, ನಾವು ಮಾಡಿ ಕೊಡ್ತಾನೆ ಇರ್ತೀವಿ ಸರ್.
ಇದು ಪ್ಲೇಸ್ ಯಾವ್ದು ಸರ್ ಇದು?
ಇದು ಮದ್ದೂರು ಟು ಮಳವಳ್ಳಿ, ಅಂದರೆ ಮುಂದಕ್ಕೆ ಇದು ಕೊಳ್ಳೇಗಾಲ ಹೋಗುವಂಥ ರೋಡ್, ಕೊಳ್ಳೇಗಾಲ ಚಾಮರಾಜನಗರ ಹೋಗುವಂಥ ಮಹದೇಶ್ವರ ಬೆಟ್ಟ ಹೋಗುವಂಥದ್ದು.
ಹಾಂ ಹ್ಞೂ ಹ್ಞೂ
ಮದ್ದೂರಿಂದ ಲೆಫ್ಟಿಗೆ ತಗೊಂಡ್ರೆ ಮಳವಳ್ಳಿ ಕಡೆಗೆ ಕೊಳ್ಳೇಗಾಲ ಕಡೆಗೆ 9 ಕಿಲೋಮೀಟ್ರ್ ಬಂದರೆ ನಮ್ಮ ಹೋಟ್ಲು ಸಿಗುತ್ತೆ ಸರ್. ಅದೇ ದೊಡ್ಡರಸಿನಕೆರೆ ಗೇಟು, ಅಂಬರೀಷ್ ಅಣ್ಣವ್ರ ಹುಟ್ಟೂರು.
ಹಾಂ
ಅಲ್ಲಿ ಮದ್ದೂರಿಂದ 9 ಕಿಲೋಮೀಟ್ರ್ ಮುಂದೆ ಬಂದರೆ ಸಿಗುತ್ತೆ ಸರ್.
ಹ್ಞೂ ರೋಡ್ ಸೈಡಲ್ಲಿ ಇರುವಂಥದ್ದು.
ಹೌದು
ಅಂಬರೀಷ್ ಅವ್ರ ಊರು ಹುಟ್ಟೂರಾದಂಥ ದೊಡ್ಡರಸಿನ ಗೇಟಲ್ಲಿ ಸೈಡಲ್ಲಿ ಇರುವಂಥ ಹೋಟೆಲ್.
ದೊಡ್ಡ ಹೌದೌದು.
ಮದ್ದೂರಿಂದ 9 ಕಿಲೋಮೀಟರ್ ಆಗುತ್ತೆ.
ಮದ್ದೂರಿಂದ 9 ಕಿಲೋಮೀಟರ್.
ಇಲ್ಲಿಂದ ಮುಂದಕ್ಕೆ ನೀವು ಮುಂದಕ್ಕೆ ಹೋದ್ರೆ 3 kilometre Dodda Sorry, KM Doddi, Bharathi Nagar,
KM Doddi. KM Doddi ಮುಂದಕ್ಕೆ ಅದು ಭಾರತಿ ನಗರ, ಅದು ಬಿಟ್ರೆ ಮುಂದಕ್ಕೆ ಮಳವಳ್ಳಿ ಒಂದು 10 kilometre ಅದು.
Malavalli, ಮದ್ದೂರು ಮಳವಳ್ಳಿ ರೋಡಲ್ಲಿ
ಈ ಕಡೆ ಎಲ್ಲ ತುಂಬಾ ಜನ ಬರ್ತಾರೆ ಸರ್. ತಲಕಾಡು, ಶಿವನ ಸಮುದ್ರ, ಮಾದೇಶ್ವರನ ಬೆಟ್ಟ, ಈ ಕಡೆ ಎಲ್ಲ ಹೋಗ್ಬೇಕಾದ್ರೆ ತುಂಬಾ ಪ್ರವಾಸಿಗರು ಬರ್ತಾ ಇರ್ತಾರೆ ಸರ್.
ಟಿ ನರಸೀಪುರ. ಹ್ಮ್ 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 ಓಕೆ ಓಕೆ, ಅವರೆಲ್ಲರೂ ಕೂಡ ಇಲ್ಲಿ ಬರ್ತಾರೆ ಸರ್. ಈಗ ನಾವು ಈಗ ಬೆಳಿಗ್ಗೆ ತಾನೇ ನೋಡಿದ್ವಿ, ಎಷ್ಟು ಜನ ಅಂತಂದ್ರೆ ಏನೋ ವಯಸ್ಸು ಹುಡುಗರು ಹುಚ್ಚುಗೋಸ್ಕರ ಬರ್ತಾರೆ, ಅವ್ರಿಗೊಂದು ಅಭಿಮಾನ ಅಂತ ಬರ್ತಾರೆ ಅಂತ ಅನ್ಕೊಳ್ಳೋದು.
ಹೋಗುವಂತರೆಲ್ಲ ಪ್ರತಿದಿನ ಬಂದು. ಇಲ್ಲ ಸರ್, ಇಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಇದು ಗಿಲ್ಲಿ ಹೋಟ್ಲು ಅಂತ ತಿಳ್ಕೊಂಡು ಆ ಗಿಲ್ಲಿ ಹೋಟ್ಲನ್ನ ಎನ್ಕರೇಜ್ ಮಾಡಬೇಕು, ನಾವು ಗಿಲ್ಲಿಗೆ ಏನೋ ಒಂದು ಸಪೋರ್ಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಆ ಗಿಲ್ಲಿನ ನೋಡ್ಕೊಂಡು ಅವ್ರ ಅಭಿಮಾನಕ್ಕೋಸ್ಕರ ಅರ್ಧ ಜನ ಬರ್ತಿದ್ದಾರೆ ಸರ್ ಇಲ್ಲಿ.
ಫ್ಯಾಮಿಲಿ ಫ್ಯಾಮಿಲಿನ ಕಾರ್ ಕಾರಲ್ಲೇ ಬರ್ತಿದ್ದಾರೆ. ಹ್ಮ್ ಹಾ ಹ್ಮ್ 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 ಅಂದ್ರೆ ನಿಮ್ ಕೈಲಿ ದೋಸೆ ಹಾಕ್ ಆಗ್ತಾನೆ ಇಲ್ಲ, ಅಷ್ಟು ಜನ ಬರ್ತೀವಿ, ಎಷ್ಟೋ ಜನ ವಾಪಸ್ ಹೊರಟೋಗ್ತಾ ಇದ್ರೆ ಲೇಟ್ ಆಗ್ತಿದೆ ಅಂತ ಹೇಳಿ.
ಹೌದು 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 ಹೌದು. ಎಲ್ಲ ಒಂದೇ ಸರಿ ಜನ ಜಾಸ್ತಿ ಆದಾಗ ನಾವು ಅವ್ರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಕೆಲವ್ರಿಗೆ ಸಮಯದ ಒತ್ತಡ ಇರುತ್ತೆ, ಆ ಸಮಯ ಒತ್ತಡದಲ್ಲಿ ಅವರು ವೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹಾ ಹಾ
ಹಂಗಾಗಿ ತುಂಬಾ ಜನಗಳು ವಾಪಸ್ ಹೋಗ್ಬಿಡ್ತಾ ಇದ್ದಾರೆ ಸರ್.
ನೀವು
ಸರ್, ಈಗ ಗಿಲ್ಲಿ ಅವ್ರನ್ನ ಮಾತಾಡ್ಸಿದಿರ, ನೋಡಿದಿರಲ್ವಾ?
ಹೌದು ಹೌದು.
ಅವ್ರನ್ನ ಮಾತಾಡ್ಸಿದಿರಲ್ವಾ? ಈಗ ಇಲ್ಲಿ ನೀವು ನೋಡ್ದಂಗು ಅಲ್ಲಿ ಬಿಗ್ ಬಾಸ್ ಅಲ್ಲಿ ನೋಡ್ದಂಗು ಏನಾದ್ರೂ ವ್ಯತ್ಯಾಸ ಕಾಣ್ತಿದ್ಯಾ?
ಏನಿಲ್ಲ ಮೇಡಮ್, ಏನಿಲ್ಲ. ಅವ್ರು ಹೇಗೆ ಅವಾಗ ಹೇಗಿದ್ದಾರೆ ಈಗಲೂ ಅದೇ ಇದ್ದಾರೆ. ಅಲ್ಲಿ ಒಬ್ಬ ಮೊದಲು ನಾವು ನೋಡಿದಾಗ 2014-15ರಲ್ಲಿ ಅಲ್ಲಿ ITI college ಬರ್ತಿದ್ರು. ಆ ಟೈಮಿನ ಪಕ್ಕದಲ್ಲಿ ಡಾಬಾ ಮಾಡಿದ್ವಿ ನಾವು. ಅವಾಗ ಒಬ್ಬರು ಸ್ಟೂಡೆಂಟ್ ಆಗಿ ಬರ್ತಿದ್ರು. ಇವಾಗ ಒಬ್ಬ ಒಳ್ಳೆ ದೊಡ್ಡ ನಟರಾಗಿದ್ದಾರೆ,
ಹ್ಮ್
ಒಬ್ಬ ಒಳ್ಳೆ ಕಲಾವಿದರಾಗಿ ಮೂಡಿ ಬಂದಿದ್ದಾರೆ.
ಹ್ಮ್
ಈಗ ಅವ್ರು ಇಲ್ಲಿಂದ ಬಂದ ಮೇಲೆ ನಾವು ಅವ್ರನ್ನ ನೋಡ್ಬೇಕು ಎನ್ನುವಂತ ಹಂಬಲ.
ಈಗ ಅವ್ರು ಮನೆ ಹತ್ರನೇ ಮಾಡ್ತಿದ್ದಿದ್ದು, ಏನ್ ಶಾರ್ಟ್ ಮೂವಿ ಆಗ್ಲಿ ಏನೇ ಶೂಟ್ಸ್ ಆಗ್ಲಿ ಮನೆ ಹತ್ರ ಮಾಡ್ತಿದ್ರು. ಅವಾಗ ಚಿಕ್ಕ ಪುಟ್ಟದಲ್ಲೇ ಫೋನಲ್ಲೇ ಮಾಡ್ಕೊಂಡು ಹೋಗ್ತಿದ್ರು.
ಹೌದು ಹೌದು. ಇವಾಗೆಲ್ಲ ನಮ್ಮ
ಈಗ ಈ ಮಟ್ಟದಲ್ಲಿ ಬೆಳೆಯೋ ಕಾರಣ ಅದಂದ್ರೆ ಅವು ಅಷ್ಟು ಹೋಗ್ತಾರಂತ ನಿಮ್ಗೆ ಗೊತ್ತಿತ್ತಾ ಅಂತ?
ಹೌದು ಅಷ್ಟು ಇವರು ಈ ಮಟ್ಟಕ್ಕೆ ಆಗ್ತಂತ ಗೊತ್ತಿರ್ಲಿಲ್ಲ ಮೇಡಮ್ ಅವರೇ.
ಗೊತ್ತಿರ್ಲಿಲ್ಲ,
ಅವ್ರೊಳಗಿರ್ತಕ್ಕಂಥ ಒಬ್ಬ ಕಲಾವಿದ ಇವತ್ತು ಅವ್ರನ್ನ ಮಟ್ಟಕ್ಕೆ ತಂದು ಪ್ರಪಂಚನ ತೋರಿಸುವಂತೆ ಬಂದೈತೆ.
ಪ್ರಪಂಚಕ್ಕೆ ಗೊತ್ತಾಗ್ತಿದೆ. ಓಕೆ ಸರಿ, ಬಿಗ್ ಬಾಸ್ ನೋಡ್ತಿದ್ದೀನಿ ಅಂದ್ರಿ, ಒಂದಿನ ಅವ್ರಿಗೋಸ್ಕರ ಮಿಸ್ ಮಾಡ್ದೆ ನೋಡ್ತೀನಿ ಅಂದ್ರಿ.
ಹೌದು
ಈಗ ಅಶ್ವಿನಿ ಮೇಡಮ್ಗೂ ಮತ್ತೆ ಗಿಲ್ಲಿ ಅವ್ರಿಗೂ ಪೈಪೋಟಿ ನಡೀತಾನೆ ಇದೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು. ಇದು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಮೇಡಮ್ ಅವರೇ.
ಡೇ ಒನ್ ಇಂದ.
ಇಲ್ಲಿ ಹಣ, ಅಧಿಕಾರ, ಆ ದರ್ಪ ಇದೆಲ್ಲ ನಡೆಯಲ್ಲ. ಇಲ್ಲಿ ನಿಜವಾದ ಕಲಾವಿದನ್ನ ನಮ್ಮ ಕರ್ನಾಟಕದ ಜನತೆಗಳು ಗುರುತಿಸ್ತಾರೆ, ಅವ್ರಿಗೆ ಓಟ್ ಹಾಕ್ತಾರೆ, ಬೆಂಬಲ ಕೊಡ್ತಾರೆ. ಗಿಲ್ಲಿ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತಾರೆ ಮೇಡಮ್ ಅವರೇ.
ಅಯ್ಯೋ, ನಿಮ್ ಪ್ರಕಾರ ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ಅವ್ರನ್ನ ತುಳಿತಿದಾರ ಅಂತನಾ?
ತುಳಿಬೇಕು ಅಂದ್ಬಿಟ್ಟು ತುಂಬಾ ಒಳಸಂಚುಗಳೆಲ್ಲ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಕೆಲ ವಿಚಾರಗಳೆಲ್ಲ ಗೊತ್ತಾಗ್ತಾ ಇದೆ. ಏನಾದ್ರೂ ಮಾಡಿ ಗಿಲ್ಲಿ ಅವ್ರನ್ನ ಸೋಲ್ಸ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಅಧಿಕಾರ, ಹಣ, ದರ್ಪದಿಂದ ಏನೇನೋ ಒಳಸಂಚು ನಡೀತಾ ಇದೆ. ಅವ್ರು ಏನೇ ಒಳ ಸಂಚು ಮಾಡಿದ್ರು ಒಬ್ಬ ಒಳ್ಳೆ ಕಲಾವಿದನ್ನ ತುಳಿಯೋಕ್ಕಾಗಲ್ಲ. ಕಲಾವಿದ್ರನ್ನ ಅವರಲ್ಲ, ಯಾರೂ ತುಳಿಯೋಕ್ಕಾಗಲ್ಲ ಅಂತ ಕಲಾವಿದ್ರು ಬೆಳೆದೇ ಬೆಳೀತಾರೆ, ಗೆದ್ದೇ ಗೆಲ್ತಾರೆ ಮೇಡಮ್.
ಈಗ ಆಗ ಅಂಬರೀಷ್ ಅಣ್ಣ ಇಲ್ಲಿಂದ ಅವ್ರು ಬಂದಿದ್ದು ಕನ್ನಡ ಇಂಡಸ್ಟ್ರಿಗೆ.
ಹೌದು.
ಈಗ ಗಿಲ್ಲಿ ಅವ್ರನ್ನು ಅದೇ ರೂಪದ ತರ್ಬೇಕು ಅಂತ ನಿಮ್ಮ ಆಸೆನಾ ಹೇಗೆ?
ಅಂಬರೀಷ್ ಅಣ್ಣವರ ಆಶೀರ್ವಾದ ಗಿಲ್ಲಿಯವ್ರ ಮೇಲೆ ಇದೆ. ಹಾಗಾಗಿ ಗಿಲ್ಲಿಯವರು ಬಿಗ್ ಬಾಸ್ ಅಲ್ಲಿ ಗೆದ್ದೇ ಗೆಲ್ತಾರೆ ಮೇಡಮ್.
ಸರ್, ಇದೇ ಸಂದರ್ಭದಲ್ಲಿ ಅಂಬರೀಶ್ ಅವರ ಇದ್ದಿದ್ರೆ ಅಂಬರೀಶ್ ಅವರ ಬಾಮೈದ ಹಿಂದೆನೆ ನಿಂತಿದ್ದಾರೆ.
ಹೌದೌದು.
ಅಂಬರೀಶ್ ಅವರೇ ಏನಾದ್ರು ಇದ್ದಿದ್ರೆ ಎಷ್ಟು ಖುಷಿ ಪಡ್ತೀರು ಸರ್?
ತುಂಬಾ ಖುಷಿ ಪಡ್ತಿದ್ರು ಸರ್.
ಹಾ ಹಾ
ತುಂಬಾ ಒಬ್ಬ ಕಲಾವಿದನ ಪರವಾಗಿಲ್ಲ ಕಣ, ತುಂಬಾ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು, ಎನ್ಕರೇಜ್ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ತುಂಬಾ ಬಂದು ನಮ್ಮನ್ನು ಮಾತಾಡ್ಕೊಂಡು ಹೋಗೋರು ಸರ್.
ಹಾ ಹಾ
ಯಾಕಂದ್ರೆ ಅವ್ರವ್ರಿಗೆ
ಯಾಕಂದ್ರೆ ಅಂಬರೀಶ್ ಅವ್ರ ಊರು ಪಕ್ಕದ್ದೇ ಗಿಲ್ಲಿ ಅವ್ರ ಊರು ಕೂಡ.
ಹೌದೌದು.
ಹಾ, ಖುಷಿ ಪಡೋರು.
ಖಂಡಿತ. ಈಗ ಅಂಬರೀಶ್ ಅವರು ಒಂದ್ ರೀತಿಲಿ ಅವ್ರ ಊರ್ನ ನಮ್ಮ ಕರ್ನಾಟಕದಾದ್ಯಂತ ಪ್ರಚಾರ ಮಾಡಿದ್ರು. ದೊಡ್ಡ ಒಂದೆಲ್ಲ ಗೊತ್ತಾಯ್ತು.
ಹ್ಮ್.
ಈಗ ನಾವು ಒಂದ್ ಸ್ವಲ್ಪ ಅವ್ರವ್ರ ಜಾಗದಲ್ಲೇ ಬಂದು ಒಂದು ಹೋಟ್ಲು ಮಾಡ್ಲಾಗಿ ಇವಾಗೆಲ್ಲ ತುಂಬಾ ಜನಗಳು ಅಂಬರೀಶ್ ಅಣ್ಣವ್ರು ಹುಟ್ಟೂರು ಹುಟ್ಟೂರು ನೋಡ್ಬೇಕು ಅನ್ನೋ ಒಂದು ಹಂಬಲದಿಂದ ಇಲ್ಲಿ ಬಂದು ಹೋಗ್ತಾ ಇದಾರೆ ಸರ್. ಈಗ ಟ್ರಿಪ್ ಹೋಗ್ಬೇಕಾದ್ರೆ ಎಲ್ಲ ಇಲ್ಲಿ ನಿಲ್ಸಿ ಅಂಬರೀಶ್ ಅಣ್ಣವ್ರ ಹುಟ್ಟೂರು ನೋಡ್ಬೇಕು ಅನ್ಕೊಂಡು, ಜೊತೆಗೆ ಗಿಲ್ಲಿ ಅವ್ರಿಗೋಸ್ಕರ ಒಂದು ಹೋಟ್ಲು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಆ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ರುಚಿ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ತುಂಬಾ ಜನ ಬಂದರಲ್ಲಿ ನಿಲ್ಸಿ ಹೋಗ್ತಾರೆ ಸರ್.
ಅಂದ್ರೆ ನೋಡಿ, ಒಬ್ಬ ಮನುಷ್ಯ ಒಳ್ಳೇದ್ ಮಾಡ್ರೆ ಏನೇನೆಲ್ಲ ಆಗುತ್ತೆ ಅನ್ನೋದಕ್ಕೆ ನೀವು 5 ರೂಪಾಯಿ ಇಡ್ಲಿ ದೋಸೆ ಮಾಡದ್ಮೇಲೆ ಅಂಬರೀಶ್ ಅವರ ಊರ್ಗ್ ಹೋಗಿ ಅವ್ರ ಸಮಾಧಿನೂ ನೋಡ್ಕೊಂಡು ಜನ ಹೋಗ್ತಿದ್ದಾರೆ.
ಹೌದು ಸರ್. ಹೌದು ಹೌದು.
ಓ, ಆಮೇಲೆ ಜೊತೆ ಗಿಲ್ಲಿ ಅವ್ರ ಊರ್ನು ಕೂಡ ನೋಡ್ಕೊಂಡು ಹೋಗ್ತಾರೆ.
ಹೌದು ಹೌದು ಸರ್.
ನೋಡಿ, ಯಾರೋ ಒಬ್ರು ಏನೋ ಮಾಡ್ರೆ ಅದ್ ಎಲ್ಲೆಲ್ಲೂ ಹೆಂಗೆಂಗೋ ಬೆಳಕು ಹೋಗುತ್ತೆ ನೋಡಿ ಅನ್ನೋದು.
ಹೌದು ಹೌದು.
ಅಂದ್ರೆ ಅಂಬರೀಶ್ ಅವ್ರ ಊರ್ಗೂ ಕೂಡ ಬಂದವರೆಲ್ಲ ನೋಡ್ಕೊ ಹೋಗ್ತಾವ್ರೆ.
ಬಂದಿದ್ರೆ ತುಂಬಾ
ಸರ್, ಈಗ 40 ದಿನ ಆಯ್ತು ಅಂದ್ರಲ್ಲ ಸರ್, ಯಾರು ನಿಮ್ಗೆ ಪರ್ಸನಲ್ ಯಾರು ನೀವು ಮಾಡ್ತಾರೆ ಕೆಲಸದ ಬಗ್ಗೆ, ಗಿಲ್ಲಿ ಬಗ್ಗೆ ಯಾರು ಬಂದ್ ಮಾತಾಡ್ಸ್ಬಿಟ್ಟು ಹೋಗಿದಾರ?
ತುಂಬಾ ಪ್ರಶಂಸೆ ಮಾಡ್ತಾರೆ ಸರ್. ತುಂಬಾ ಪ್ರಶಂಸೆ ಮಾಡ್ತಾರೆ.
ಹಾ
ಇಲ್ಲಿ ಬಂದಂತ ಕಸ್ಟಮರ್ಸೇ ತುಂಬಾ ಜನ ಒಂದು ಒಳ್ಳೆ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಜೊತೆಗೆ ತುಂಬಾ ಜನ ಫೋನ್ ಕಾಲ್ ಎಲ್ಲ ಮಾಡ್ತಾರೆ.
ಹ್ಮ್
ಇಲ್ಲಿ ಬರ್ದೇ ತಕ್ಕಂಥವ್ರು ವಿಡಿಯೋಗಳೆಲ್ಲ ನೋಡ್ಬಿಟ್ಟು ತುಂಬಾ ಜನ ಫೋನ್ ಮಾಡ್ತಾರೆ.
ಹ್ಮ್
ಸರ್, ಗಿಲ್ಲಿಗೋಸ್ಕರ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸರ್, ತುಂಬಾ thanks sir ಅಂತ ಹೇಳ್ತಾರೆ. ಹಾಗಾಗಿ ನನಗೆ ತುಂಬಾ ಖುಷಿ ಆಗುತ್ತೆ ಸರ್.
ವೀಕ್ಷಕರೇ, ಈ ಗಿಲ್ಲಿ ಗೆಲ್ಲಿ ಅಂತ ಹೇಳಿ 5 ರೂಪಾಯಿಗೆ ಇಡ್ಲಿ, 5 ರೂಪಾಯಿ ದೋಸೆ ಕೊಡ್ತಾ ಇರೋದನ್ನ ನಾವು ಕೂಡ ಒಂದು ಪ್ಲೇಟ್ ತಗೊಂಡಿದೀವಿ. ಇಡ್ಲಿ ತಗೊಂಡಿದೀವಿ, ದೋಸೆ ತಗೊಂಡಿದೀವಿ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಯಾಕಂದ್ರೆ ಕಡಿಮೆ ಕೊಡ್ತಾ ಇರೋದು ಮುಖ್ಯ ಅಲ್ಲ, ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡಿ, ಇಡ್ಲಿ ಎಷ್ಟು ದೊಡ್ಡ ದೊಡ್ಡ ಕೊಡ್ತಾರೆ, ಸಾಫ್ಟ್ ಆಗಿದೆ. ನೋಡ್ತಿದ್ರೇನೆ ಕೂಡ ಬಿಸಿ ಬಿಸಿ ಕೊಡ್ತಾರೆ, ಅದು ಅಲ್ಲಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತಾರೆ. ಇಡ್ಲಿ ತಿಂದು ನೋಡೋಣ ಟೇಸ್ಟ್ ಹೇಗಿದೆ ಅಂತೇಳಿ. ಚಟ್ನಿ, ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ಇದು ಬೆಣ್ಣೆ ಕೂಡ ಕೊಡ್ತಾರೆ. ಬನ್ನಿ, ಚೆನ್ನಾಗಿದೆ. ಬೇರೆ ಕಡೆ ಹೇಗೆ ಒಂದು ಇಡ್ಲಿಗೆ 10 ರೂಪಾಯಿ ತಗೋತಾರೋ, ಆದ್ರೆ ಅದೇ ಇಡ್ಲಿ ಇಲ್ಲಿ 5 ರೂಪಾಯಿ ಕೊಡ್ತಾ ಇದ್ದಾರೆ. ಟೇಸ್ಟ್ ಅಂತೂ ಚೆನ್ನಾಗಿದೆ. ಇನ್ನು ದೋಸೆ ಹೇಗಿದೆ ನೋಡೋಣ. ದೋಸೆ ನೋಡಿ ಎಷ್ಟು ದೊಡ್ಡದಾಗಿದೆ. ದೋಸೆ ದೊಡ್ಡದಾಗಿದೆ, ಬಟ್ ದೋಸೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ದೋಸೆ ಅಂತೂ ಸಿಕ್ಕಾಪಟ್ಟೆ ಜನ ಬಂದವರೆಲ್ಲ ದೋಸೆನೇ ತಗೋತಾರೆ. ಬಿಸಿ ಬಿಸಿ ಮಾಡ್ಕೊಡ್ತಾರೆ. ಟೇಸ್ಟ್ ಹೇಗಿದೆ, ಒಂದು ಸ್ವಲ್ಪ ಬೆಣ್ಣೆ ಹಾಕೊಳ್ಳೋಣ. ಮಂಡ್ಯ ಬೆಣ್ಣೆ, ತಾಜಾ ಮಂಡ್ಯ ಬೆಣ್ಣೆ, ಬೆಂಗಳೂರಲ್ಲೆಲ್ಲ ನ್ಯಾಚುರಲ್ ಆಗಿ ಸಿಗಲ್ಲ. ಬೆಂಕಿ ಸಖತ್ತಾಗಿದೆ ನಿಜವಾಗ್ಲೂ ಕೂಡ. ಅದರಲ್ಲೂ ಬೆಣ್ಣೆ ಜೊತೆ ತಿಂತೀವಲ್ಲ, ಅದ್ಭುತ, ಸೂಪರ್ ಆಗಿದೆ. ಇನ್ನೊಂದು ಸ್ವಲ್ಪ ದೋಸೆನೆ ತಿನ್ಬೇಕು ಅನ್ನಿಸ್ತಿದೆ ನಿಜವಾಗ್ಲೂ ಕೂಡ. 20 ರೂಪಾಯಿ ಕೊಡೋ ದೋಸೆನ ಇಲ್ಲಿ ಬರೀ 5 ರೂಪಾಯಿ ಕೊಡ್ತಾ ಇದ್ದಾರೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಅಲ್ಲಲ್ಲೇ ಬಿಸಿ ಮಾಡ್ಕೊಡ್ತಾರಲ್ಲ, ಅದಕ್ಕೋಸ್ಕರ ಚೆನ್ನಾಗಿದೆ.
ಬೆಳಗ್ಗೆ ಬೆಣ್ಣೆ ತಿನ್ನೋ ಅದೃಷ್ಟ ಇವತ್ತು ಏನಿತ್ತು. ಗಿಲ್ಲಿ ಗೆದ್ಬಪ್ಪ, ನಿನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದೆ. Thank you.
Sir, ಈಗ ಒಂದು ಹೋಟ್ಲು ಅಂತಂದ್ರೆ ಅವ್ರದ್ದು ಬಿಸ್ನೆಸ್ ಕೂಡ ಯೋಚನೆ ಮಾಡ್ಬೇಕಾಗ್ತತೆ.
ಹೌದು.
ಈಗ ಏನಿರ್ತತೆ, ನಿಮ್ ಸಂಸಾರ ನಿಮ್ದು ಒಂದ್ ಸಾಕಷ್ಟು ಇರ್ತವೆ. ಅದ್ರ ಮಧ್ಯದಲ್ಲಿ ಕೆಲವರು ಯೋಚನೆನೂ ಮಾಡ್ತಾರೆ ಇಂಥ ಇಂಥ ಒಂದ್ ಕೆಲ್ಸಕ್ಕೆ ಹಾಕಕ್ಕೆ, ಕೈ ಹಾಕಕ್ಕೆ.
ಹೌದೌದು ಹೌದು ಹೌದೌದು.
ನೀವು ಯಾವ ಒಂದು ತಲೆಯಲ್ಲಿ ಇಟ್ಕೊಂಡು ಹಿಂಗ್ ಮಾಡ್ತಿದ್ದೀರಾ ಸರ್? ಅಂದ್ರೆ ಗಿಲ್ಲಿ ಅದೊಂದೇ ನಿಮ್ ಮೈಂಡ್ ಅಲ್ಲಿ ಇರೋದೇ ಹೇಗೆ?
ನಮ್ಮ ಮೈಂಡಲ್ಲಿ ಅದೊಂದೇ ಮೇಡಮ್ ಅವ್ರು ಇರೋದು. ಗಿಲ್ಲಿ ಅವ್ರಿಗೆ ಜನ ಬೆಂಬಲ ಕೊಡಬೇಕು.
ಹ್ಮ್.
ಜನ ಬೆಂಬಲ ಕೊಡಬೇಕು ಅಂತಂದ್ರೆ ನಾವು ಜನಗಳಿಗೆ ಏನೋ ಸ್ವಲ್ಪ ಅವ್ರ ಅರಿವು ಮೂಡಿಸ್ಬೇಕು ಮತ್ತೆ ಪ್ರಚಾರ ಮಾಡಬೇಕು ಅಂತ ನಾವೇನಾದ್ರೂ ಒಂದು ಪ್ರಯೋಗ ಮಾಡಲೇಬೇಕಾಗಿತ್ತು. ಹಾಗಾಗಿ ಈ ತರ ಮಾಡಿದಾಗ ಜನಗಳು ಬರ್ತಾರೆ. ಜನಗಳಿಗೆ ನಾವು ಸ್ವಲ್ಪ ಹೇಳ್ಬೋದು, ಗಿಲ್ಲಿ ಅವ್ರ ಪರವಾಗಿ ವೋಟ್ ಮಾಡೋದಕ್ಕೆ ಆಗ್ಲಿ ಮತ್ತೆ ಅವ್ರ ಪರವಾಗಿ ಮಾತಾಡಿದಾಗ ಆ ಜನಗಳಿಗೂ ಕೆಲವು ಜನಗಳಿಗೆ ಗೊತ್ತಿರುತ್ತೆ, ಕೆಲವರು ಜನಗಳಿಗೆ ಗೊತ್ತಿರಲ್ಲ. ಗಿಲ್ಲಿ ಅನ್ನೋ ಒಬ್ಬ ನಟ ಎಲ್ರಿಗೂ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲದಿರೋರು ಸಹ ಗೊತ್ತು ಮಾಡ್ಬೇಕು ಅನ್ನೋದೇ ನನ್ನ ಉದ್ದೇಶ ಮೇಡಮ್.
ಸರ್, ಈಗ ಗಿಲ್ಲಿ ನಟ
ಸರ್, ಈಗ ನೀವು ಡೈಲಿ ಇದೇ ರೀತಿ ಇಡ್ಲಿ ದೋಸೆ ರೈಸ್ ಬಾತ್ ಎಲ್ಲ ಮಾರ್ತಿದ್ರಿ. ಈ ಗಿಲ್ಲಿ ಗೆಲ್ಲಿ ಅಂತ ಒಂದು ಬೋರ್ಡ್ ಹಾಕಿದ್ಮೇಲೆ ಜನ ನಿಮಗೆ ಪ್ಲಸ್ ಪಾಯಿಂಟ್ ಆಗಿದೆಯಾ ಹೆಂಗೆ ಸರ್? ಹೇಳಿ ಸರ್.
ಪ್ಲಸ್ ಆಗಿದೆ ಸರ್.
ನೀವು ನಿಜವಾದ ಅಭಿಮಾನಿ, ಯಾಕಂದ್ರೆ ಒಪ್ಕೋತಾ ಇದ್ದೀರಿ.
ಹೌದೌದು, ಪ್ಲಸ್ ಆಗಿದೆ.
ಹಾ,
ಆ ಗಿಲ್ಲಿವರೆಗೂ ನಮ್ಮ ಒಂದು ಹೋಟೆಲ್ ಮಾಡಿದ ಮೇಲೆ ಗಿಲ್ಲಿವರೆಗೂ ಕೆಲವು ಪ್ರಚಾರ ಪ್ರಶಂಸೆಗಳು ಎಲ್ಲ ಬರ್ತಾ ಇದೆ.
ಪ್ರಚಾರ ಆಗ್ತಿದೆ, ಹೌದು. ಹ್ಮ್ ಹ್ಮ್
ನಮ್ಮ ಹೋಟೆಲ್ ಇಂಪ್ರೂವ್ಮೆಂಟ್ ಆಗಿ ಕಸ್ಟಮರ್ಸು ಬರ್ತಾ ಇದ್ದಾರೆ ಸರ್.
ಆಮೇಲೆ ನಾವು ನೋಡ್ತೀವಿ, ಫ್ಯಾಮಿಲಿ ಬರುವಂತವ್ರು, ಹೆಣ್ಮಕ್ಳು ಬರುವಂತವ್ರು, ಲೇಡೀಸ್ಗಳು ಬರೋರು ಎಲ್ಲರೂ ಕೂಡ ಅಲ್ಲಿಂದ ಬರ್ತಿದ್ದಂಗೆ ನಗ್ನಗ್ತಾ ಬರ್ತಾರೆ. ಇದೇನಿದು ಇದೇನಿದು ಅಂತ ಬರ್ತಾರೆ, ತಿಂತಾರೆ, ನಗ್ತಾನೆ ಹೋಗ್ತಾರೆ, ಯಾರು ರಿಯಾಕ್ಟ್ ಮಾಡೋದಿಲ್ಲ. ಹಾ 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 ಹಾ
ಕ್ಯೂರಿಯಾಸಿಟಿ ಸರ್, ಅದು ಒಂದು ಕ್ಯೂರಿಯಾಸಿಟಿ ಸರ್, ಅದು ಒಂದು ಕ್ಯೂರಿಯಾಸಿಟಿ ಸರ್.
ಅವ್ರಿಗೊಂಥರ ಏನೋ ಇದೆ.
ಇಲ್ಲದೆ ಇದು ಒಂದು ಹಳ್ಳಿ ಸೊಗಡು, ಸುತ್ತ ನೋಡಿ ಹಳ್ಳಿಯ ವಾತಾವರಣ.
ಹ್ಮ್ ಹಾ. ಆಮೇಲೆ ತಾಣ ಒಂದ್ ನಿಮಿಷ ತಾಣ, ಆಮೇಲೆ ಮಾತಾಡು. ಆಮೇಲೆ ಸರ್, ಈಗ ಒಂದ್ 30 ಕಿಲೋಮೀಟರ್ 40 ಕಿಲೋಮೀಟರ್ ಇಂದ ಏನ್ ಕೊಡ್ತಾರೆ ಅಂತ ಎಷ್ಟೋ ಜನ ಹುಡಿಕೊಂಡ್ ಬರ್ತಾ ಇದೀವಿ ಅಂತ ಹೇಳಿದ್ರು. ಇಲ್ಲಿಗೋಸ್
30 ಕಿಲೋಮೀಟರ್ ಅಲ್ಲ ಸರ್. ಇವಾಗ ಬೆಂಗಳೂರಿಂದ ಇವಾಗ ಒಮ್ಮೆ ನೀವು ಒಂದು ಫ್ಯಾಮಿಲಿ ಬಂದು ಇಲ್ಲಿ ನಿಮ್ಮ ತಿಂಡಿ ತಿನ್ಕೊಂಡು ಹೋದ್ರಿ ಅಂತಂದ್ರೆ ಮತ್ತೆ ನಿಮ್ಮ ಫ್ಯಾಮಿಲಿಲಿ ಯಾರು ರಿಲೇಷನ್ ಇರ್ತಾರೆ ಅವ್ರಿಗೆಲ್ಲ ಕಾಲ್ ಮಾಡಿ ಫೋನ್ ಮಾಡಿ ಹೇಳ್ತಾ ಇದಾರೆ ಸರ್.
ಒಬ್ರಿಂದ ಒಬ್ರಿಗೆ.
ಒಬ್ರಿಂದ ಒಬ್ರಿಗೆ ನೀವು ಆ ಕಡೆ ಹೋದಾಗ, ಮಳವಳ್ಳಿ ಕಡೆ ಹೋದಾಗ, ತಲಕಾಡು ಹೋಗ್ಬೇಕಾದ್ರೆ, ಬೆಟ್ಟ
ಹಂಗಾಗಿ ಹಾ
ಹೋಗ್ಬೇಕಾದ್ರೆ ಆ ಕಡೆ ಹೋಗಿ ತಿಂಡಿ ತಿನ್ನಿ, ತುಂಬಾ ಚೆನ್ನಾಗಿ ಮಾಡ್ತಾರೆ, ಗಿಲ್ಲಿಗೋಸ್ಕರ ಒಂದು ಹೋಟ್ಲ್ ಮಾಡಿದಾರೆ ಅಂತ ಅಂದ್ಬಿಟ್ಟು ಹೇಳಿ ಆ ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ.
ಸರ್, ಈಗ ನೀವು ಬೋರ್ಡ್ ಅಲ್ಲಿ ಗಿಲ್ಲಿ ಗೆಲ್ಲಿ ಅಂತ ಹೇಳಿ 5 ರೂಪಾಯಿ ಇಡ್ಲಿ ದೋಸೆ ಅಂತ ಬೋರ್ಡ್ ಹಾಕಿದ್ರಿ. ಮೊದ್ಲು ಗಿಲ್ಲಿ, ಮಧ್ಯದಲ್ಲಿ ಅಂಬರೀಷ್ ಅಣ್ಣ, ಆಮೇಲೆ ಲಾಸ್ಟ್ ಅಲ್ಲಿ ನೀವು ಹಾಕಿದ್ರಿ. ಇದು ನೀವು ಸುಮ್ನೆ ಹಾಕೊಂಡಿದ್ದೀರಿ. ಆದ್ರೆ ಗಿಲ್ಲಿಯಿಂದ ಅದೇನೋ ಹೂವಿನಿಂದ ನಾರು ಸ್ವರ್ಗ ಸೇರ್ತು ಅಂತಾರಲ್ಲ, ಹಂಗಾಗಿ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಗಿಲ್ಲಿಯಿಂದ ನೀವು ಕೂಡ ಒಂದ್ ರೀತಿ ಕರ್ನಾಟಕದಲ್ಲಿ ಫೇಮಸ್ ಆಗ್ಬಿಟ್ಟಿದ್ದೀರಿ. ಅದಕ್ಕೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬಾ ಖುಷಿ ಆಗುತ್ತೆ ಸರ್. ತುಂಬಾ ಜನ ಫೋನ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಮತ್ತೆ ಒಂದು ಫೋಟೋಗಳು ತಗೊಂತಾರೆ, ಹಿಂಗೆಲ್ಲ.
ಹಾ ಹ್ಮ್ ನಿಮ್ದು ಫೋಟೋ ತಗೋತಾರ?
ಹೌದೌದು, ನಾವು ದೋಸೆ
ಓ, ಗಿಲ್ಲಿ ಬರೋ ನೀವೇ ದೊಡ್ಡ ಸೆಲೆಬ್ರಿಟಿ ಆಗ್ಬಿಡ್ತೀರಿ. ಇರೋಣ ಇರೋಣ, ಕೇಳಿಸಲ್ಲ
ಆಗ ತುಂಬಾ ಖುಷಿ ಆಗುತ್ತೆ ಸರ್, ನನಗೂ ಖುಷಿ ಆಗುತ್ತೆ
ಸರ್. ಈಗ ಓಕೆ, ಈಗ ನೀವು ಇಷ್ಟೆಲ್ಲ ಒಂದು ಬಿಸ್ನೆಸ್ ಮ್ಯಾನ್ ಮೇಡಮ್ ಕೇಳ್ದಂಗೆ ನಿಮ್ಗೆ ಇದೇನು ಲಾಸ್ ಆಗಲ್ವ ಸರ್?
ಸರ್. ಇಲ್ಲಿ ಲಾಸು ಲಾಭ ಅನ್ನೋದಕ್ಕಿಂತ ಮುಖ್ಯವಾಗಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕನ್ನೋದು ನನ್ನ ಉದ್ದೇಶ ಆಗಿತ್ತು.
ನಿಮ್ಮ ಅಭಿಮಾನ ತೋರಿಸ್ಕೊತಾ ಇದ್ರಿ.
ಅಭಿಮಾನ ತೋರಿಸ್ಬೇಕಾಗಿತ್ತು. ಗಿಲ್ಲಿ ಮಾಡ್ಬೇಕಾಗಿತ್ತು.
ಹಾ
ಕುಟುಂಬನೂ ಮುಖ್ಯ ಅಲ್ವಾ ಸರ್?
ಹೌದು, ಕುಟುಂಬನೂ. ಈಗ ನಾವೇನೋ ನಮ್ದು ಸ್ವಲ್ಪ ಕೂಲಿಗೆ ಬೇರೆ ಕಡೆ ಕೂಲಿ ಮಾಡೋಕೆ ಹೋಗಿದ್ರೆ ಕೂಲಿ ದುಡ್ಡು ಸಿಕ್ತಿತ್ತು. ಆ ಕೂಲಿ ದುಡ್ಡು ನಮಗೆ ಸಿಗುತ್ತೆ ಇಲ್ಲಿ.
ಹಾ ಹಾ, ನಿಮ್ಗೆ ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ, ನಮ್ಗೇನು ತೊಂದರೆ ಇಲ್ಲ.
ಹಾ, ಅನುಕೂಲ ಆಗ್ತಾ ಇದೆ.
ಜೋರಾಗಿ ಸಿಗಬೇಕಾಗಿತ್ತು.
ಹಾ.
ಸ್ವಲ್ಪ ಏನೋ ನಮ್ಮ ಕೂಲಿ, ನಮ್ಮ ಖರ್ಚು ವೆಚ್ಚಗಳಿಗೆ ಉಳ್ಕೊಳ್ಳುತ್ತೆ.
ಒಟ್ಟಿನಲ್ಲಿ ನಿಮಗೆ ಸಮಾಧಾನ ಇದೆ, ಸ್ಯಾಟಿಸ್ಫೈ ಇದೆ.
ಸಮಾಧಾನ ಸಮಾಧಾನ ಸರ್ ನನಗೆ ಈ ಕಾರ್.
ಬೆಳಿಗ್ಗೆಯಿಂದ ನೀವು ಸಂಜೆವರೆಗೂ ನೀವೇ ನಿಂತ್ಕೊಂಡು ದೋಸೆ ಹಾಕ್ತೀರಿ, ನೀವೇ ಮಾಡ್ತೀರಿ ಅಂದ್ರೆ ಏನು ಗಿಲ್ಲಿ ಒಳಗಡೆ ನಿಮ್ಮ ಒಳಗಡೆ ಅವತರಿಸ್ಬಿಟ್ಟಿದ್ದಾನೆ ಹಂಗೆ ಅವನೇ ಮಾಡಿಸ್ತಾ ಇದ್ದಾನೆ.
ಹೌದು ಹೌದು ಸರ್, ಹೌದು ಸರ್. ನಮ್ಗೆ ಆ ಜನಗಳು ಬರ್ತಾ ಇದ್ದಾಗ ಆ ಜನಗಳು ನೋಡ್ತಾ ಇದ್ರೆ ನಮ್ಗೆ ಗಿಲ್ಲಿ ಮೇಲೆ ತುಂಬಾ ಖುಷಿ ಆಗ್ತಾ ಇರ್ತದೆ.
ಖುಷಿ. ನಿಮ್ಗೆ ಅದು ಖುಷಿ ಆಗ್ತಾ ಇದೆ.
ತುಂಬಾ ಖುಷಿ ಆಗ್ತಾ ಇರ್ತದೆ.
ಸರ್, ಇನ್ನೇನೋ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನು ಕರ್ನಾಟಕ ಜನತೆಗೆ ಕೇಳಿಕೊಳ್ಳೋದು ಒಂದೇ ಸರ್, ಗಿಲ್ಲಿ ಅವ್ರಿಗೆ ಅತಿ ಹೆಚ್ಚು ಓಟುಗಳನ್ನು ಹಾಕಿ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಗೆದ್ದು ಬರೋ ರೀತಿ ಅವ್ರಿಗೆ ಒಂದು ಓಟ್ಗಳು ಹಾಕಿ ಅಂತ ನಾನು ಜನಗಳ ಹತ್ರ ಕೇಳ್ಕೊಂತೀನಿ ಸರ್.
ಓಕೆ, ಅಂದ ಮೇಲೆ ಬರೋ ಜನಗಳನ್ನ ಕೂಡ ತುಂಬಾ ಪ್ರೀತಿಯಿಂದ ಬಿಸಿ ಬಿಸಿ ದೋಸೆ, ಇಡ್ಲಿ ಆಗಿರ್ಬೋದು ಎಲ್ಲ ಹಾಕೊಡ್ತಾ ಇದ್ದೀರಾ.
ಹಾಂ.
ನಿಮಗೂ ಕೂಡ, ನಿಮ್ಮ ಮನೆಗೂ ಕೂಡ, ನಿಮ್ಮ ಮಕ್ಕಳು ಕೂಡ ಒಳ್ಳೇದಾಗ್ಲಿ sir. Thank you sir.
Thank you sir, thank you.